ನೋಡು, ನೀನ್ ಹೇಳ್ದಾಗೆ ಹಾಡಿ ನಲ್ದಿದ್ದೀನಿ. ನಮ್ಮ ಅಣ್ಣಂದಿರ್ನ ಬಿಟ್ಬಿಡು.
ಅಷ್ಟು ಸುಲಭವಾಗಿ ಬಿಡಲ್ಲ ಸೀತಾ. ನಿನ್ನ ಸೌಂದರ್ಯದ ಮಧುರ ಸವಿಯನ್ನ ಹೀರ್ದಾಗ್ಲೇ ನನ್ನ ಆತ್ಮಕ್ಕೆ ಶಾಂತಿ. ಅದಕ್ಕಿಂತ ಮುಂಚೆ ನಿಮ್ಮ ಅಣ್ಣಂದಿರ್ ಖಾತೆಯನ್ನೇ ಮುಗಿಸ್ತೀನಿ.
ಬೇಡ, ನಮ್ಮ ಅಣ್ಣಂದಿರ್ ಮಾತ್ರ ಏನು ಮಾಡ್ಬೇಡ.
ಸರ್ ನಮಸ್ಕಾರ. ಕಾಕಿ ತೊಟ್ಟ ಮಾತ್ರಕ್ಕೆ ಬುದ್ಧಿವಂತ ಅಂತ ತಿಳಿಬೇಡ. ಹೋಗಿದ್ದು ನಿನ್ನ ಕತೆ. ಕೆಂಚ ಕಾಳ
ಹೇಳಿ ಬಾಸ್.
ಕಟ್ಟಾಕ್ರ ಇವನನ್ನ.
Okay boss.
ಒಂದೇ ಬಾಣಕ್ಕೆ ಮೂರು ಹಕ್ಕಿಗಳ ಬಲೆ.
Hands up! Devendra, ಪಿಸ್ತೂಲ್ ಬಿಸಾಕು, ಇಲ್ಲ ಅಂದ್ರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ.
ನೀನ್ಯಾರೋ ಬ್ಲಾಸ್ಟರ್?
ನಿನ್ನ ಗರಡಿಯಲ್ಲಿ ಬೆಳೆದ ಶಂಕರ್, ಅವತ್ತು ಕುಡುಕ ಶಂಕರ್, ಇವತ್ತು C B I Shankar. You under arrest.
Shankar, ಹಣದ ಅಹಂಕಾರದಿಂದ ಏನೋ ನಿಮಗೆ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ನಮ್ಮನ್ನ ಕ್ಷಮಿಸಿ. ಪಿಸ್ತೂಲ್ ಬಿಸಾಕ, ಇಲ್ಲ ಅಂದ್ರೆ ನಿಮ್ಮ ಇನ್ಸ್ಪೆಕ್ಟರ್ ಕತೆನ ಹೊರಕರ್ಸ್ಬಿಡ್ತೀನಿ. ಏಯ್ ಕೆಂಚ ಕಾಳ,
ಹೇಳಿ ಬಾಸ್.
ಕಾಟಾಕ್ರ ನನ್ನ ಮಗನ ನೀಗ್ರಾಡ್ತಾವನ ಲಾಸ್ಟಲ್ಲಿ ಬಂದು.
ಓಕೆ ಬಾಸ್.
ಏ ಇನ್ನೂ ಐದು ನಿಮಿಷ ಉಸಿರಿರ್ಲಿ, ಹಂಗ್ ಕಟ್ಟಾಕು.
ದೇವೇಂದ್ರ, ಸುಮ್ಮನೆ ನಮ್ಮನ್ನ ಬಿಟ್ಬಿಡು. ಸರ್ಕಾರದ ಅಧಿಕಾರಿಗಳನ್ನ ಕಟ್ಟಾಕಿದ್ರೆ ಜೇನಿನ ಗುಡಿಗೆ ಕೈ ಹಾಕ್ತಂತೆ. ನಿನ್ನನ್ನ ಬೀದಿ ಬೀದಿಲಿ ಒಡ್ಡಾಡ್ಸ್ಕೊಂಡು ಮೆಟ್ಟಿನಿಂದ ಸೇವೆ ಮಾಡಿಸ್ಬೇಕಾಗುತ್ತೆ. ಎಚ್ಚರ!
Inspector
Devendra, ಮದ ಏರಿದ ಆನೆಯಂತೆ ನಿಗರಣ ಬೇಡ. ಹಿಂದೆ ಮಹಿಷಾಸುರ ಹಾರಾಡಿ ಚಾಮುಂಡಿಯಿಂದ ಹೋತನಾದ ಹಾಗೆ ನಿನ್ನಂತ ಪಾಪಿಯನ್ನು ಕೆಂಡಾಡಲು ಒಬ್ಬ ತಾಯಿ ಚೆಂಡಿ ಬಂದೇ ಬರ್ತಾಳೆ.
ಏಯ್ ಬಚ್ಚ,
ಮುಚ್ಚ ಮುಚ್ಚ
ಮಗನ ಹದ್ದು ಮೇರು ಮಾತಾಡಿದ ಹಲ್ಲುಗಳು ನೆಲ ನೋಡ್ತವ. ನಾನು ಬೀಸಾಕಿದ ಎಂಜಲು ತಿಂದು ಬದುಕಿದ ನಾಯಿ ಇವಾಗ ನನಗೆ ಎದುರುತ್ತ ನೀಡ್ತೀಯ? ಸಾಕ್ಷಾತ್ ಆ ದೇವ್ರ ಬಂದ್ರು ನಾನು ನಿಮ್ಮನ್ ಬಿಡಲ್ಲ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರ ಕಣ್ಣೆದುರು ಈ ಶೀತಲ ಶೀಲಹರಣ.
ನಿನ್ ತಮ್ಮಯ್ಯ ಅಂತೀನಿ ದೇವೇಂದ್ರ, ನನ್ನನ್ ಮಾತ್ರ ಏನು ಮಾಡ್ಬೇಡ. ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಯಾರೇ ಕಾಪಾಡ್ತಾರ? ಅವತ್ತು ನನ್ನ ಕೆನ್ನೆಗೆ ಹೊಡೆದ ಎಲ್ಲ ನೀನು ಕಾಪಾಡೋರೆಲ್ಲ ಇಲ್ಲಿ ನರ ಕಟ್ ಮಾಡಿ ನಿಲ್ಸಿದೀನಿ. ಏನು ಕೇಳಕ್ಕಾಗಲ್ಲ ನನ್ ಮುಂದ.
ಅರೆ
ಏಯ್ ಆಡ್ರಲ್ಲ.
ದೇವೇಂದ್ರ, ಏ, ನೀನು ಕಲಿಸಿದ ಗುರಿ ನಿನಗೆ ಎದುರೇಟು ಕಣೋ. ನನ್ನನ್ನ ಮರಳು ಮಾಡಿ ನನ್ನ ತಂದೆ ತಾಯಿನ ಕೊಲೆ ಮಾಡ್ಸಿದ್ಯಾ. ನಾನು ಬಾಳಿ ಬದುಕ್ಬೇಕಾಗಿರೋ ನನ್ನ ಮನೆನ ನನ್ನ ಕೈಯಿಂದಲೇ ಸರ್ವನಾಶ ಮಾಡಿದ್ಯಾ.
ನೀ ಎಲ್ಲಿದ್ದ?
ನಾನಾ ಅಲ್ಲೇ ಪಕ್ಕದಲ್ಲಿದ್ದೆ ಕಣೋ.
ಏಯ್, ನಿನ್ನಂತವ್ರು ಎಷ್ಟು ಜನ ನೋಡ್ಬಿಟ್ಟಿದೀನಿ ಗೊತ್ತಾ?
ಆದ್ರೆ ಅವರಲ್ಲಿ ನನ್ನನ್ನ ನೀನ್ ನೋಡಿಲ್ಲ ಕಣೋ. ನೋಡು, ನಿನ್ನ
ಎಂತೆಂತ ಎ ಕೆ ಫಾರ್ಟಿ ಸೆವೆನ್ಗೆ ಎದುರ್ದಾರೆ ಈ ಗಂಡನ್ನ ಈ ಪಟಾಕೆ ಪಿಸ್ತೂಲ್ಗೆ ಎದುರ್ತೀನ.
ನೋಡು, ನಿನ್ನಂತ ವಿಷ ಜಂತು ಈ ಭೂಮಿ ಮೇಲೆ ಬದುಕಿರ್ಬಾರ್ದು ಕಣೋ.
ಏಯ್, ಶೂಟ್ ಮಾಡ, ನಿನ್ ಮೀಟರ್ ನೋಡ್ತೀನಿ, ಶೂಟ್ ಮಾಡ ಮಾಡ.
ಹೌದಾ? ಹೌದಾ?
ಏಯ್!
ತಗೊಳ್ಳೋ. ಏ, ಮುಖ ಏನೋ ನೋಡ್ತಾ ಇದ್ಯಾ? ಮಗ ಬಿಚ್ಚು.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ಸೀತಾ, ಈ ಚಾಂಡಳಿನ ಕ್ಷಮಿಸ್ಬಿಡಮ್ಮ.
ಅಯ್ಯಯ್ಯೋ ಬಿಡಮ್ಮ, ಕ್ಷಮಿಸೋದಕ್ಕೆ ನಾವ್ಯಾರು? ನಮ್ ತಪ್ಪುಗಳನ್ನ ಆ ದೇವ್ರು ಕ್ಷಮಿಸ್ಬೇಕಷ್ಟೆ.
ಭಾರತಿ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬುವನ್ನ ತೋರಿಸ್ಬಿಡೆ ಕಣಮ್ಮ. ಸರ್ಕಾರ ದೇವೇಂದ್ರನ್ನು ಹಿಡಿದು ಒಪ್ಪಿಸಲು ನಮ್ಮ ನಂಬಿಕೆ ಮಾಡಿದ್ರು.
ಪಟಾಕಿ ಪಟ್ಟದಾಗದೆ ಇಲ್ಲ ಇಲ್ಲಿ.
ಆದ್ರೆ ಈಗ ಸತ್ತೋದ. ಅದು ಕಾನೂನು ಪ್ರಕಾರ ನಿನ್ನ ಅರೆಸ್ಟ್ ಮಾಡಲೇಬೇಕು. ಅದು ನನ್ನ ಕರ್ತವ್ಯ.
ಚಂದ್ರು
ಹೌದು ಶಂಕರಣ್ಣ, ಇಂಥ ವಿಷ ಜಂತು ಈ ಭೂಮಿ ಮೇಲೆ ಬದುಕಿರ್ಬಾರ್ದು. ಅದಕ್ಕೆ ಇವನ್ ಕತೆನ ನಾನೇ ಮುಗಿಸ್ದೆ.
ಸತ್ತೋಗನೆ ಸತ್ತೋಗನೆ
ಆದ್ರೆ ಧರ್ಮಣ್ಣಂತರ ಮನೆನ ನನ್ನ ಕೈಯಾರೆ ಸರ್ವನಾಶ ಮಾಡಿದ ಈ ಪಾಪಿ ಭೂಮಿಯಲ್ಲಿ ಬದುಕಿರ್ಬಾರ್ದು ಅಂತಾನೆ ಅವನಿಗೆ ಶಿಕ್ಷೆ ಕೊಟ್ಟೆ.
ಹೊಂಟದ ಅದಕ್ಕೆ ಹೊಂಟೋದ.
ಅದಕ್ಕೆ ನಾನು ಕೂಡ ಈ ಭೂಮಿ ಮೇಲೆ ಬದುಕಿರ್ಬಾರ್ದು.
ಭಾರತಿ!
ಬರ್ತಿ
ಏಳು ಹೊಂಟದ್ಲ ಹೊಂಟೋದ.
ಇನ್ಸ್ಪೆಕ್ಟರ್, ಇವೆರಡು ಬಾಡಿಗಳನ್ನು ಪೋಸ್ಟ್ಮಾರ್ಟಮ್ ಕಳಿಸಿ ಧರ್ಮನನ್ನು ಮತ್ತೆ ಅಶೋಕನ್ನು ನಾ ಹಾಸ್ಪಿಟ್ಲಿಗೆ ಕರ್ಕೊಯ್ತೀವಿ.
Okay boss.
Sita, ಅಶೋಕನನ್ನು ಕರ್ಕೊ ಬನ್ನಿ, ನಾನು ಧರ್ಮಣ್ಣನ ಕರ್ಕೊ ಬರ್ತೀನಿ.
Okay sir. Okay sir.
ಧರ್ಮಣ್ಣವರೇ ಬನ್ನಿ
ಎಲ್ಲಿಗೆ ಸಾಯಿಸ್ಬೇಡಿ ನನ್ನ.
ಬನ್ನಿ ಹಾಸ್ಪಿಟ್ಲಿಗೆ. ಇಲ್ಲ ಬನ್ನಿ.
ಹೊನ್ನು ಮಾಯೆಯೋ.